siddaramaiah ಅವರನ್ನ ಶುದ್ಧ ರಾಜಕಾರಣಿ ಎಂದು ಕರೆಯಲಾಗುತ್ತಾ ಇದ್ದು, ದಶಕಗಳ ರಾಜಕೀಯ ಬದುಕಿನಲ್ಲಿ ಅವರ ಮೇಲೆ ಯಾವುದೇ ಪ್ರಮುಖ ಕಳಂಕ ಇಲ್ಲ. ಮೂಡ ಬದಲಿ ನಿವೇಶನ ಪ್ರಕರಣದಲ್ಲಿ ಅವರ ಪಾತ್ರ ಕುರಿತು ತ್ವರಿತ ಸ್ಪಷ್ಟನೆ ಇಲ್ಲದಿದ್ರೂ ಅವರು ಈಗ ಎ ಒನ್ ಆರೋಪಿ. ಹೈಕೋರ್ಟ್ ಸೂಚನೆಯಂತೆ ಮೈಸೂರು ಲೋಕಾಯುಕ್ತದಲ್ಲಿ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇದರಿಂದಾಗಿ siddaramaiah ವಿಚಾರಣೆ ಎದುರಿಸಬೇಕಾಗುತ್ತದೆ. ಪ್ರಬಲ ವಿರೋಧ ಪಕ್ಷಗಳ ಆಗ್ರಹದ ನಡುವೆಯೂ siddaramaiah ಅವರು ಸಿಎಂ ಸ್ಥಾನದಲ್ಲಿದ್ದಾಗಲೇ ಈ ಪ್ರಕರಣದಲ್ಲಿ ವಿಚಾರಣೆ ಎದುರಿಸಲು ಸಿದ್ಧರಾಗಿದ್ದಾರೆ. siddaramaiah ಅವರ ಸ್ಥಳದಲ್ಲಿ ಇತರರು ಇದ್ದರೆ ಕಾಂಗ್ರೆಸ್ ಈಗಾಗಲೇ ಅವರ ರಾಜೀನಾಮೆ ಪಡೆಯುತ್ತಿತ್ತು. ಆದರೆ siddaramaiah ಪ್ರಕರಣದಲ್ಲಿ ಹೈಕಮಾಂಡ್ಗೆ ಅಂತ ನಿರ್ಧಾರ ಕೈಗೊಳ್ಳೋದು ಸುಲಭ ಅಲ್ಲ. ಕಾರಣ, siddaramaiah ಅವರು ಕರ್ನಾಟಕದಲ್ಲಿ ಅತ್ಯಂತ ಜನಮನ್ನಣೆ ಪಡೆದಿರುವಂತಹ ನಾಯಕರು. ಜೊತೆಗೆ ಗೆದ್ದಿರುವ ಶಾಸಕರ ಹೆಚ್ಚಿನವರ ಬೆಂಬಲವೂ ಕೂಡ siddaramaiah ಅವರ ಪರದಲ್ಲಿ ಇದೆ. ಅವರ ರಾಜೀನಾಮೆ ಪಡೆದ್ರೆ ರಾಜ್ಯದಲ್ಲಿ ರಾಜಕೀಯ ಕಂಗೆಟ್ಟುಗಳು ಉಂಟಾಗಬಹುದು ಎನ್ನುವ ಭಯ ಹೈಕಮಾಂಡ್ಗೆ ಇದೆ. ದೇಶದ ಇತರ ರಾಜ್ಯಗಳಲ್ಲಿ ನಡೆಯುತ್ತಿರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು ಮೂಡಾ ಪ್ರಕರಣವನ್ನ ಪ್ರಸ್ತಾಪ ಮಾಡುತ್ತಿದ್ರು. ಕಾಂಗ್ರೆಸ್ ಈಗ ತಕ್ಷಣ ಯಾವುದೇ ತೀರ್ಮಾನಕ್ಕೆ ಬರಲು ಹಿಂಜರಿಯುತ್ತಿದೆ. siddaramaiahಗೆ ಅಪಾರ ಜನ ಬೆಂಬಲ ಇರೋದು ಎಲ್ಲರಿಗೂ ತಿಳಿದ ವಿಚಾರ. ಆದ್ರೆ ಅವರ ನಿಜವಾದ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ಗೆ ದಾವಣಗೆರೆ ಎಪ್ಪತ್ತೈದನೇ ಜನ್ಮ ದಿನೋತ್ಸವದಲ್ಲಿ ಸ್ಪಷ್ಟವಾಯಿತು. ಆ ಸಮಾವೇಶದಲ್ಲಿ ನಿರೀಕ್ಷೆಗೂ ಮೀರಿ ಹತ್ತರಿಂದ ಹದಿನೈದು ಲಕ್ಷ ಜನರು ಪಾಲ್ಗೊಂಡಿದ್ರು. ಈ ಜನಸ್ತೋಮವನ್ನ ನೋಡಿ ರಾಹುಲ್ ಗಾಂಧಿಯವರೇ ಬೆರಗಾದ್ರು. ಇದೇ ಕಾರಣದಿಂದಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ನಂತರ ಸಿಎಂ ಅಭ್ಯರ್ಥಿ ಆಯ್ಕೆಯಾದಾಗ ಡಿಕೆ ಶಿವಕುಮಾರ್ ಅವರನ್ನ ಬಿಟ್ಟು siddaramaiah ಅವರನ್ನ ಆಯ್ಕೆ ಮಾಡಲಾಯಿತು. ದಾವಣಗೆರೆ ಸಮಾವೇಶವು siddaramaiah ಅವರ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು ಮತ್ತು ಇದೇ ಕಾರಣದಿಂದಲೇ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ತಮ್ಮ ಬೆಂಬಲವನ್ನ ನೀಡುತ್ತಿದೆ. ಇಂಥ ಒಬ್ಬ ನಾಯಕನನ್ನ ಉಳಿಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ ಇದೆ. ಹೀಗಾಗಿಯೇ ಕೇಸ್ ದಾಖಲಾದರೂ ಅವರನ್ನ ಮುಖ್ಯಮಂತ್ರಿಯಾಗಿಯೇ ಉಳಿಸಿಕೊಳ್ಳುವ ಪ್ರಯತ್ನ ನಡೆಸುತ್ತಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.